ಸರ್ಕಾರ ಈ ಕ್ರಮಕ್ಕೆ ಮುಂದಾಗಿದೆ?
ಅಲ್ಲ ಅಲ್ಲ, ಇದು ಹಿಂಗಿದೆ ನೋಡ್ರಿ. ಇದಕ್ಕೆ ನಾನು ಈ ಇಲ್ಲಿ ಸಾಂತ್ವನ ಹೇಳಕ್ಕೆ ಬಂದಾಗ ನಿಮ್ಮ ಪ್ರಶ್ನೆಯನ್ನು ಡಿಸೆಕ್ಟ್ ಮಾಡಿ ಇದರಲ್ಲಿ ಅದು ಆಯಿತು ಇದಾಯಿತು, ಅವ್ರು ರಾಜಕಾರಣ ಮಾಡಿದರು, ಇವ್ರು ರಾಜಕಾರಣ ಮಾಡ್ತಾರೆ, ಇವನ್ನೆಲ್ಲ ನಾನು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ನಾನು ಇಲ್ಲಿ ಸಾಂತ್ವನ ಹೇಳೋದಕ್ಕೆ ಬಂದಿದ್ದೀನಿ. ಆದರೆ ಇಷ್ಟು ನಿಮಗೆ ಉತ್ತರ ಹೇಳೋದಕ್ಕೆ ಬಯಸ್ತೀನಿ. ಈ ಬರ್ಬರ ಹತ್ಯೆ ಹಾಗೂ ಸಮಾಜದ ಮುಖಂಡರ ಬೇಡಿಕೆ ನೋಡಿ, ಹಿರೇಮಠವರ ಮನೆಗೆ ಎಲ್ಲ ಸಮುದಾಯದವರು, ಮುಸ್ಲಿಂ ಸಮುದಾಯದ ರಿಲಿಜಿಯಸ್ ಲೀಡರ್ಸ್, ಹಿಂಡಸಗೇರಿಯವರಂಥ ಹಿರಿಯ ನಾಯಕರು, ಇವರೆಲ್ಲ ಬಂದು ಸ್ಪೆಷಲ್ ಕೋರ್ಟ್ ಮಾಡಿರಿ ಅಂಥೇಳಿ ಹೇಳಿದಾಗ ಸರ್ಕಾರ ಸುಮ್ಮನೆ ಇರೋದಕ್ಕಾಗತ್ತಾ? ಮೆರವಣಿಗೆಗಳು ಆಗ್ತಾವು, ಮಕ್ಕಳ ಮೇಲೆ ಇದು ದುಷ್ಪರಿಣಾಮ ಬೀರ್ತದೆ. ಸ್ಟೂಡೆಂಟ್ಸ್ ಸಾಂತ್ವನ ಹೇಳೋದಕ್ಕೆ, ಮನೆಯವ್ರಿಗೆ ಧೈರ್ಯ ತುಂಬೋದಕ್ಕೆ ಅವರು ಪ್ರೊಟೆಸ್ಟ್ ಮಾಡ್ತಾರೆ, ಪ್ರೊಸೆಷನ್ ಮಾಡ್ತಾರೆ. ಅಷ್ಟೇ ಅಲ್ಲ, ಅಲ್ಲಲ್ಲಿ ಅಲ್ಲಲ್ಲಿ ಅಂಗಡಿ ಮುಗ್ಗಟ್ಟುಗಳನ್ನು ಕ್ಲೋಸ್ ಮಾಡ್ತಾರೆ. ಇವೆಲ್ಲ ಏನು ಸಮಾಜದ ಅನಿಸಿಕೆ ಅನಿಸಿಕೆಗಳದಾವು. ಆ ಅನಿಸಿಕೆಗೆ ಸ್ಪಂದಿಸೋದೇ ಸರ್ಕಾರದ ಕೆಲಸ ಅಲ್ವಾ?
ಬಟ್ ಸಾಂತ್ವನ ವಿಚಾರದಲ್ಲಿ ಒಂದಷ್ಟು ವಿಳಂಬ ಆಯ್ತು ಅಂತ ಅನಿಸ್ತಾ ಇಲ್ಲ. ಯಾಕಂದ್ರೆ ಈಗ ಇವೆಲ್ಲ ಅವರೆಲ್ಲ ಅಂದ್ರೆ ನಿಮ್ಮ ಸರ್ಕಾರದ ವಿರುದ್ಧ, ನಮ್ಮ ಸರ್ಕಾರದಿಂದಲೇ ನಮಗೆ ರಕ್ಷಣೆ ಸಿಗ್ತಾ ಇಲ್ಲ, ನಾನು ಎಲ್ಲಿ ಯಾರ ಮನೆಗೆ ಹೋಗ್ಬೇಕನ್ನೋ ಒಂದು ಮಾತನ್ನು ಸಹ ಅವ್ರು ಅಂದ್ರೆ ಕಣ್ಣೀರು ಹಾಕಿದ್ರು.
ಇಲ್ಲ ಇಲ್ಲ, ನಾನು ಅವು ಯಾವಕ್ಕೂ ಉತ್ತರ ಹೇಳೋದಿಲ್ಲ. ನಾವು ಬಂದಿದ್ದು ಸಾಂತ್ವನ ಹೇಳೋದಕ್ಕೆ. ಆಮೇಲೆ ನಾವು ನಮ್ಮ ಕರ್ತವ್ಯವನ್ನು ನಿಭಾಯಿಸಿ ಹಿರೇಮಠರವರ ಮನೆಗೆ ಈ ಸಂದರ್ಭದಲ್ಲಿ ಬಂದಿದ್ದೇನೆ. ಅವರು ಏನು ಹೇಳಿದರು ಅದಕ್ಕೆ ನೀವು ಏನು ಪ್ರತಿಕ್ರಿಯೆ ಮಾಡ್ತೀರಿ?